ಭಾರತೀಯರು ಸೇರಿದಂತೆ ದೊಡ್ಡ ಸಂಖ್ಯೆಯಲ್ಲಿ ವಿದೇಶಿ ಉದ್ಯೋಗಿಗಳನ್ನ H-1B visa ಮೂಲಕ ನೇಮಕಾತಿ ಮಾಡಿಕೊಳ್ತಿರೋರಲ್ಲಿ ಅಮೆರಿಕದ ಕಂಪನಿಗಳೇ ಮುಂಚೂಣಿಯಲ್ಲಿವೆ. H-1Bಗೆ ಅರ್ಜಿ ಹಾಕೋಕೆ 2-3 ವರ್ಷ ಮುಂಚೆಯೇ ಕೋರ್ಸ್ ಮುಗಿಸಿದ ವಿದ್ಯಾರ್ಥಿಗಳನ್ನ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ OPT ಅಡಿಯಲ್ಲಿ ನೇಮಕಾತಿ ಮಾಡಿಕೊಳ್ಳಲಾಗ್ತಿದೆ. ಕೆಲವು ಕಂಪನಿಗಳು ಅಮೆರಿಕದ ಉದ್ಯೋಗಿಗಿಂತಲೂ ಕಡಿಮೆ ಸಂಬಳಕ್ಕೆ OPTಯಲ್ಲಿರುವ ಫಾರಿನರ್ಗಳಿಂದ ಕೆಲಸ ಮಾಡಿಸಿಕೊಂಡಿದ್ದಾರೆ. ಅಂತಹ ಪ್ರಕರಣಗಳು ಈಗಲೂ ನಡೆಯುತ್ತಿವೆ. ಅದರಿಂದ ಸ್ಥಳೀಯರಿಗೆ ಕೆಲಸ ಸಿಗೋದು ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ. ಅಮೆರಿಕದಲ್ಲಿ ನಿರುದ್ಯೋಗದ ಪ್ರಮಾಣವು ಹೆಚ್ಚಾಗ್ತಿದೆ. ಇದನ್ನ ಸರಿ ಮಾಡಬೇಕಾದ್ರೆ OPT ಅವಕಾಶವನ್ನೇ ತೆಗೆದುಹಾಕಬೇಕಂತ ಟ್ರಂಪ್ ಆಡಳಿತದ ಕೆಲವು ಜನಪ್ರತಿನಿಧಿಗಳು ಡಿಮ್ಯಾಂಡ್ ಮಾಡ್ತಿದ್ದಾರೆ. ಅದಕ್ಕಾಗಿ ಪ್ರಸ್ತಾಪಗಳು ಸದನದ ಮುಂದಿಟ್ಟಿದ್ದಾರೆ. ಹಾಗೆ ಡಿಪಾರ್ಟ್ಮೆಂಟ್ ಆಫ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಕೂಡ OPTಯ ನಿಯಮಗಳಿಗೆ ಒಂದಿಷ್ಟು ಬದಲಾವಣೆಗಳನ್ನು ಸೂಚಿಸಿದೆ. ಇಂತಹ ಯಾವುದೇ ಬೆಳವಣಿಗೆಯು USನಲ್ಲಿರುವ ಭಾರತೀಯ ವಿದ್ಯಾರ್ಥಿಗಳು ಮತ್ತು ಉದ್ಯೋಗಿಗಳಲ್ಲಿ ತಳಮಳವನ್ನು ಹೆಚ್ಚಿಸಿದೆ. OPT ನಿಲ್ಲಿಸೋಕೆ US ನಾಯಕರ ಯತ್ನ, ಭಾರತೀಯ ವಿದ್ಯಾರ್ಥಿಗಳಿಗಿಲ್ಲ ಉದ್ಯೋಗದ ಭವಿಷ್ಯ. ಅಮೆರಿಕದಲ್ಲಿ ಉನ್ನತ ಶಿಕ್ಷಣ ಪಡೆಯಲು ಹೋಗುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಪಾಲಿಗೆ ಅತಿ ದೊಡ್ಡ ಆಶಾಕಿರಣವೇ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್. OPT ಕಾರ್ಯಕ್ರಮವು ಈಗ ಅತಂತ್ರದಲ್ಲಿದೆ. ಈ ಕಾರ್ಯಕ್ರಮವು ರದ್ದಾಗುವ ಅಥವಾ ದೊಡ್ಡ ಪ್ರಮಾಣದಲ್ಲಿ ತಿದ್ದುಪಡಿಗೆ ಒಳಗಾಗುವ ಸಾಧ್ಯತೆಗಳು ದಟ್ಟವಾಗಿವೆ. ಅಮೆರಿಕದ ಕಂಪನಿಗಳು ವಿದೇಶಿ ವಿದ್ಯಾರ್ಥಿಗಳನ್ನ ನೇಮಕ ಮಾಡಿಕೊಳ್ಳುವುದನ್ನು ತಡೆಯಲು ಹಾಗೆ ಅಮೆರಿಕದ ಸ್ಥಳೀಯ ಉದ್ಯೋಗಿಗಳಿಗೆ ರಕ್ಷಣೆ ನೀಡಲು ಅಮೆರಿಕದ ಜನಪ್ರತಿನಿಧಿಗಳು ಮತ್ತು ನೀತಿ ನಿರೂಪಕರು ಈ ನಿರ್ಧಾರಕ್ಕೆ ಮುಂದಾಗಿದ್ದಾರೆ. ಈ ಕಾರಣಕ್ಕಾಗಿಯೇ OPT ಅಡಿಯಲ್ಲಿ ವಿದೇಶಿ ವಿದ್ಯಾರ್ಥಿಗಳನ್ನ ನೇಮಕ ಮಾಡಿಕೊಳ್ಳಲು ಬಯಸುವ ಅಮೆರಿಕದ ಕಂಪನಿಗಳು ಈಗ ದೊಡ್ಡ ಅಪಾಯದ ಅಂಚಿನಲ್ಲಿವೆ. OPT ಅಂದ್ರೆ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್. ಇದು F1 ವೀಸಾದಲ್ಲಿರುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ತಮ್ಮ ಅಧ್ಯಯನದ ಸಮಯದಲ್ಲಿ ಅಥವಾ ನಂತರ ಅಮೆರಿಕದ ಕಂಪನಿಗಳಲ್ಲಿ ಕೆಲಸ ಮಾಡಲು ಅನುಮತಿ ನೀಡುವ ಒಂದು ಉದ್ಯೋಗದ ಅವಕಾಶ. ಸಾಮಾನ್ಯವಾಗಿ ಇದರ ಅವಧಿ 12 ತಿಂಗಳು. ಆದರೆ ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್, ಗಣಿತ ವಿಷಯಗಳ ರೀತಿ ಸ್ಟೆಮ್ ಪದವಿಗಳನ್ನು ಹೊಂದಿರುವ ವಿದ್ಯಾರ್ಥಿಗಳಿಗೆ ಹೆಚ್ಚುವರಿ 24 ತಿಂಗಳವರೆಗೆ, ಅಂದರೆ ಒಟ್ಟು 36 ತಿಂಗಳು ವಿಸ್ತರಣೆ ಪಡೆಯಲು ಅವಕಾಶವಿದೆ. ಆದರೆ OPT ಕಾರ್ಯಕ್ರಮವನ್ನು ದುರುಪಯೋಗ ಮಾಡಿಕೊಂಡಿರುವುದು ಹಾಗೂ ಅಮೆರಿಕದ ಉದ್ಯೋಗಿಗಳ ಮೇಲಿನ ಅದರ ಪರಿಣಾಮವು ಇತ್ತೀಚಿನ ವರದಿಗಳಿಂದ ಸ್ಪಷ್ಟವಾಗಿದೆ. ಓಪನ್ ಡೋರ್ಸ್ 2025ರ ವರದಿಯ ಪ್ರಕಾರ 2024-2025ರ ಶೈಕ್ಷಣಿಕ ವರ್ಷದಲ್ಲಿ ಅಮೆರಿಕದಲ್ಲಿ ಪದವಿ, ಸ್ನಾತಕೋತ್ತರ ಮತ್ತು ಇತರ ಕಾರ್ಯಕ್ರಮಗಳಿಗೆ ಸೇರಿಕೊಳ್ಳುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಶೇಕಡ 2ರಿಂದ 4ರಷ್ಟು ಇಳಿಕೆಯಾಗಿದೆ. ಆದರೆ OPT ಮೂಲಕ ಪ್ರಾಯೋಗಿಕ ಕೆಲಸದ ಅನುಭವ ಪಡೆಯಲು ಅಮೆರಿಕದಲ್ಲಿ ಉಳಿದಿರುವ ವಿದ್ಯಾರ್ಥಿಗಳ ಸಂಖ್ಯೆ ಶೇಕಡ 21ರಷ್ಟು ಏರಿಕೆಯಾಗಿದೆ. ಒಟ್ಟು OPTಯಲ್ಲಿರುವವರ ಸಂಖ್ಯೆಯು 2,94,253ಕ್ಕೆ ತಲುಪಿದೆ. ಸಂಖ್ಯೆಯಲ್ಲಿ ತೀವ್ರ ಏರಿಕೆಯೇ ಸಮಸ್ಯೆಗೆ ಮೂಲ ಕಾರಣ. OPT ಕಾರ್ಯಕ್ರಮವು ಅಮೆರಿಕದ ಕೆಲಸಗಾರರು, ಸ್ಥಳೀಯ ಉದ್ಯೋಗ ಆಕಾಂಕ್ಷಿಗಳನ್ನ ಕಡೆಗಣಿಸಿ ವಿದೇಶಿ ವಿದ್ಯಾರ್ಥಿಗಳಿಗೆ ಮತ್ತು ಉದ್ಯೋಗಿಗಳಿಗೆ ಆದ್ಯತೆ ನೀಡುತ್ತಿದೆ ಎಂದು ಟೀಕಿಸಲಾಗ್ತಾ ಇದೆ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳನ್ನ ನೇಮಕ ಮಾಡಿಕೊಳ್ಳುವ ಕಂಪನಿಗಳು ಈಗ ಸರ್ಕಾರದ ಕಡೆಯಿಂದ ಹೆಚ್ಚಿನ ನಿಗಾ ಮತ್ತು ತಪಾಸಣೆಯನ್ನ ಎದುರಿಸಬೇಕಾಗುತ್ತದೆ. ವಿದೇಶಿಯರ ನೇಮಕಾತಿ ನಿಯಂತ್ರಣಕ್ಕೆ ಮಸೂದೆ. OPT ಕಾರ್ಯಕ್ರಮದ ಸಂಪೂರ್ಣ ರದ್ದತಿಯೇ ಟಾರ್ಗೆಟ್. OPT ಕಾರ್ಯಕ್ರಮದ ವಿರುದ್ಧ ರಾಜಕೀಯ ವಿರೋಧವು ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಅಮೆರಿಕದ ಜನಪ್ರತಿನಿಧಿಗಳು ಈ ಕಾರ್ಯಕ್ರಮವನ್ನು ರದ್ದುಗೊಳಿಸಲು ನೇರವಾಗಿ ಕಾನೂನು ರೂಪಿಸಲು ಮುಂದಾಗಿದ್ದಾರೆ. Fairness for High Skilled American Act of 2025 ಅನ್ನ ಪ್ರಸ್ತಾಪಿಸಲಾಗಿದೆ. ಇದರ ಮುಖ್ಯ ಉದ್ದೇಶವೇ OPT ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ರದ್ದುಪಡಿಸುವುದು. ಜನಪ್ರತಿನಿಧಿ ಪೌಲ್ ಎ ಗೋಸರ್ OPT ಕಾರ್ಯಕ್ರಮವು ಕಡಿಮೆ ವೆಚ್ಚದ ವಿದೇಶಿ ಕೆಲಸಗಾರರನ್ನ ನೇಮಕ ಮಾಡಿಕೊಳ್ಳಲು ಕಂಪನಿಗಳಿಗೆ ಅವಕಾಶ ನೀಡುವುದರಿಂದ ಅಮೆರಿಕದ ಉದ್ಯೋಗಿಗಳ ಮೇಲೆ ನೆಗೆಟಿವ್ ಪರಿಣಾಮ ಬೀರಿದೆ ಎಂದು ವಾದಿಸಿದ್ದಾರೆ. ಸೆಂಟರ್ ಫಾರ್ ಇಮಿಗ್ರೇಷನ್ ಸ್ಟಡೀಸ್ನ ಪಾಲಿಸಿ ಸ್ಟಡೀಸ್ನ ನಿರ್ದೇಶಕಿ ಜೆಸಿಕಾ ವ್ಯಾಗನ್ ರವರು OPTಯಂತಹ ವೀಸಾ ವಿಭಾಗಗಳನ್ನು ಕಟ್ಟುನಿಟ್ಟಾಗಿ ನಿರ್ವಹಿಸಬೇಕು ಅಥವಾ ಸಂಪೂರ್ಣವಾಗಿ ತೆಗೆದುಹಾಕಬೇಕು ಎಂದು ಸಲಹೆ ನೀಡಿದ್ದಾರೆ. ಇನ್ನು ಟೆಕ್ಸಾಸ್ನ ಯಂಗ್ ರಿಪಬ್ಲಿಕನ್ ರೀತಿಯ ಗುಂಪುಗಳು ಎಕ್ಸ್ ಸಾಮಾಜಿಕ ಮಾಧ್ಯಮಗಳಲ್ಲಿ OPT ಅವಕಾಶವು ವಂಚನೆಯ ವಿದೇಶಿ ಉದ್ಯೋಗಿಗಳ ಕಾರ್ಯಕ್ರಮ ಎಂದು ಕರೆದಿವೆ. ಇದು ಅಮೆರಿಕದ ಪದವೀಧರರನ್ನ ನೇರವಾಗಿ ದುರ್ಬಲಗೊಳಿಸುತ್ತದೆ ಮತ್ತು ತಮ್ಮ ರಾಷ್ಟ್ರೀಯ ಭದ್ರತೆಗೆ ಬೆದರಿಕೆಯಾಗಿದೆ ಎಂದು ಆರೋಪಿಸಿದ್ದಾರೆ. ಇದೇ ವೇಳೆ ಮಿಸೌರಿಯ US senator Eric Smith OPT ಕಾರ್ಯಕ್ರಮವು ದೊಡ್ಡ ಕಂಪನಿಗಳು ಮತ್ತು ವಿಶ್ವವಿದ್ಯಾಲಯಗಳಿಗಾಗಿ ಇರುವ ಅಗ್ಗದ ಫಾರಿನ್ ಲೇಬರ್ ಕಾರ್ಯಕ್ರಮವಾಗಿದೆ ಎಂದು ಟೀಕಿಸಿದ್ದಾರೆ. ವಿರೋಧದ ಅಲೆಯ ನಡುವೆಯೇ ಡಿಪಾರ್ಟ್ಮೆಂಟ್ ಆಫ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯು ಹೊಸ OPT ನಿಯಮಗಳನ್ನು ಪ್ರಸ್ತಾಪಿಸಿದೆ. ಮುಖ್ಯವಾಗಿ DHS ಮೂರು ಅಂಶಗಳ ಮೇಲೆ ಗಮನ ಹರಿಸಿದೆ. ಮೊದಲನೇದು ವಂಚನೆ ಮತ್ತು ರಾಷ್ಟ್ರೀಯ ಭದ್ರತಾ ಸಮಸ್ಯೆಗಳನ್ನು ಎದುರಿಸುವುದು. ಎರಡನೇದು ವಿದೇಶಿ ವಿದ್ಯಾರ್ಥಿಗಳಿಂದ ಅಮೆರಿಕದ ಕೆಲಸಗಾರರ ಸ್ಥಾನಪಲ್ಲಟವನ್ನು ತಡೆಯುವುದು. ಮೂರನೆಯದು Student and Exchange Visitor Program ಮೇಲ್ವಿಚಾರಣೆಯನ್ನ ಸುಧಾರಿಸುವುದು.
OPT ಕಾರ್ಯಕ್ರಮವು ಸದ್ಯಕ್ಕೆ ಮುಂದುವರಿಯುವ ಸಾಧ್ಯತೆ ಇದೆ ಎಂದು ಹೇಳುತ್ತಿದ್ದರೂ, ವಿದೇಶಿ ವಿದ್ಯಾರ್ಥಿಗಳನ್ನ ನೇಮಕ ಮಾಡಿಕೊಳ್ಳುವ ಅಮೆರಿಕ ಕಂಪನಿಗಳು ಈಗ ಕಟ್ಟುನಿಟ್ಟಾದ ನಿಯಮಗಳು ಮತ್ತು ಹೆಚ್ಚಿನ ಮೇಲ್ವಿಚಾರಣೆಯನ್ನ ಎದುರಿಸಬೇಕಾಗುತ್ತದೆ. ಸುಲಭವಾಗಿ ಕಡಿಮೆ ವೆಚ್ಚದಲ್ಲಿ ಸಿಗುತ್ತಿದ್ದ ವಿದೇಶಿ ಪ್ರತಿಭೆಗಳನ್ನ ನೇಮಕ ಮಾಡಿಕೊಳ್ಳುವ ಅವಕಾಶವು ಈಗ ಕಂಪನಿಗಳಿಗೆ ಹೆಚ್ಚು ಕ್ಲಿಷ್ಟಕರ ಆಗಿದೆ. ಇನ್ನು ಕೆಲವು ಜನಪ್ರತಿನಿಧಿಗಳು OPT ಕಾರ್ಯಕ್ರಮದಲ್ಲಿರುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಗಳಿಕೆಗೆ FICA ತೆರಿಗೆ ವಿನಾಯಿತಿಯನ್ನು ರದ್ದುಗೊಳಿಸುವ ಮೂಲಕ ಅವರ ಆದಾಯದ ಮೇಲೆ ತೆರಿಗೆ ವಿಧಿಸಲು ಸಲಹೆ ನೀಡುತ್ತಿದ್ದಾರೆ. ಈ ತೆರಿಗೆ ವಿನಾಯಿತಿಯನ್ನು ತೆಗೆದುಹಾಕುವುದರಿಂದ OPT ಉದ್ಯೋಗಿಗಳ ವೆಚ್ಚವು ಹೆಚ್ಚಾಗುತ್ತದೆ ಮತ್ತು ಅಮೆರಿಕದ ಕಂಪನಿಗಳಿಗೆ ಇವರನ್ನ ನೇಮಕ ಮಾಡಿಕೊಳ್ಳಲು ಆರ್ಥಿಕವಾಗಿ ಇರುವ ಆಕರ್ಷಣೆ ಕಡಿಮೆಯಾಗುತ್ತದೆ. OPTಯನ್ನು ರದ್ದುಗೊಳಿಸೋಕೆ ಕಾಂಗ್ರೆಸ್ನ ಅನುಮತಿ ಬೇಕಿಲ್ಲ, ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಿರ್ಧರಿಸಿದರೆ ಸಾಕಾಗುತ್ತದೆ ಎಂದು ಕೆಲವರು ವಾದಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಈ ಬೆಳವಣಿಗೆಗಳಿಂದಾಗಿ ಅಮೆರಿಕದ OPT ಕಾರ್ಯಕ್ರಮವು ಕೊನೆಯ ದಿನಗಳನ್ನ ಎಣಿಸುತ್ತಿರುವಂತೆ ಕಾಣುತ್ತಿದೆ. ಪ್ರಬಲ ರಾಜಕೀಯ ವಿರೋಧ, ಕಟ್ಟುನಿಟ್ಟಿನ GSS ನಿಯಮಗಳ ಪ್ರಸ್ತಾಪ ಮತ್ತು ಸ್ಥಳೀಯ ಉದ್ಯೋಗಿಗಳ ರಕ್ಷಣೆಯ ಕಾಯ್ದೆಗಳ ಒತ್ತಡವು OPT ಕಾರ್ಯಕ್ರಮವನ್ನು ಅಂತ್ಯದತ್ತ ತಳ್ಳುತ್ತಿದೆ. ಈ ಬೆಳವಣಿಗೆಗಳ ಬಗ್ಗೆ ಭಾರತೀಯ ವಿದ್ಯಾರ್ಥಿಗಳು ಗಮನ ಕೊಡಬೇಕು. ಹಾಗೆ ತಮ್ಮ ಕೋರ್ಸ್ ಮುಗಿದ ಮೇಲೆ ಅಕಸ್ಮಾತ್ OPT ಇಲ್ಲ ಅಂದ್ರೆ ಏನು ಮಾಡಬೇಕು ಅನ್ನೋದನ್ನ ಪ್ಲಾನ್ ಮಾಡಿಕೊಳ್ಳೋದು ಒಳ್ಳೆಯದು.